Dharam Singh ಅವರ ಮಗ ajay Singh ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ajay Singh ಅವರು.
ನಮಸ್ಕಾರ. ನಾನು ರಾಜಕೀಯಕ್ಕೆ ಬರ್ತೀನಿ, ಪಾಲಿಟಿಕ್ಸ್ ಬರ್ತೀನಿ ಅಂತ ಯಾವಾಗಲೂ ಕೂಡ ಅಂದ್ಕೊಂಡಿರಲಿಲ್ಲ.
ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ಸಲುವಾಗಿ three seventy one J article ತಿದ್ದುಪಡಿ ಮಾಡಿದರು ಮತ್ತು ಈಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಆಗಿದೆ. ಇದು ಎಷ್ಟು ಮಟ್ಟಿಗೆ ಆನ್ ಗ್ರೌಂಡ್ ರಿಸಲ್ಟ್ ತೋರಿಸ್ತಾ ಇದೆ, ಅವ್ರ ಜೀವನ ಮಟ್ಟ ಹೇಗೆ ಬದಲಾಗ್ತದೆ ಅಂತ ನಿಮಗೆ ಅನಿಸುತ್ತೆ?
ಅಕ್ಷರಾವಿಷ್ಕಾರ ಯೋಜನೆ ಅಡಿಯಲ್ಲಿ ನಮ್ಮ ಮೂರು ಸಾವಿರ ಕೋಟಿಯಲ್ಲಿ ಕನಿಷ್ಠ ಏಳ್ನೂರ ಐವತ್ತು ಕೋಟಿ. This amount spread over seven districts and forty one taluks.
ಅಂದರೆ ಐದು ವರ್ಷದಲ್ಲಿ ಕಲ್ಯಾಣ ಕರ್ನಾಟಕದ ಈ ಒಂದು ಹಿಂದುಳಿದ ಏನು ಇಂಡೆಕ್ಸ್ ಇರುತ್ತೆ ಅದು ಸ್ವಲ್ಪ ಮೇಲೆ ಬರುತ್ತೆ ಅಂತ ಅನಿಸುತ್ತಾ ನಿಮಗೆ?
ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯಗಳು, ಅನ್ಎಂಪ್ಲಾಯ್ಮೆಂಟು, ಈ ಎಲ್ಲ ಏನು ಸಮಸ್ಯೆಗಳಿರ್ತವೆ ಅದಕ್ಕೆ ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕಾಗ್ತದೆ.
ಸೊ ಹೇಗೆ ಅದು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ, ಹೇಗೆ ನಡೀತಾ ಇದೆ ಕೆಲಸ?
So this is just a stepping stone. ಇದೆಲ್ಲ ಚೇಂಜಸ್ ಆಗಬೇಕಂದ್ರೆ ಒಂದು ವರ್ಷದಲ್ಲಿ ಆಗೋಕ್ಕೆ ಸಾಧ್ಯ ಇಲ್ಲ. ನಾವು ಹಂತ ಹಂತವಾಗಿ ನಾವು ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗ್ತದೆ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಜನನಾಯಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮೊಂದಿಗೆ ಬಹಳ ವಿಶೇಷವಾದ ಅತಿಥಿ ಇದ್ದಾರೆ. ಅವರು ಜೇವರ್ಗಿ ಕ್ಷೇತ್ರದ ಕ್ಷೇತ್ರದಿಂದ ಮೂರನೇ ಸಲ ಎಮ್ ಎಲ್ ಎ ಆಗಿದ್ದಾರೆ. ಒಂದು ಪೊಲಿಟಿಕಲ್ ಫ್ಯಾಮಿಲಿಯಿಂದ ಬರ್ತಾರೆ. ಅವರ ತಂದೆ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಂಥವರು, ನಮಗೆಲ್ಲ ಗೊತ್ತಿರುವ ಹಾಗೆ dharam Singh ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಅವರ ಮಗ ಮೂರು ಸಲದ ಎಮ್ ಎಲ್ ಎ ಮತ್ತು ಈಗ ಅತ್ಯಂತ ಮಹತ್ವದ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸಿರುವಂಥ ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಆಗಿರುವಂಥ ajay Singh ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ajay Singh ಅವರು.
ನಮಸ್ಕಾರ,
ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಓಕೆ, ನಾನು ನಿಮ್ಮ ಐಡೆಂಟಿಟಿ ತುಂಬ ಇದೆ ಆ್ಯಕ್ಚುಲಿ. ನೀವೊಂದು ಪೊಲಿಟಿಕಲ್ ಫ್ಯಾಮಿಲಿಯಿಂದ ಬರ್ತೀರಾ ಮತ್ತು ಎಮ್ ಎಲ್ ಎ ಆಗಿದ್ದೀರಾ. ಈಗ ನೀವು K K R D B ಅಂದರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿದ್ದೀರಾ. ಸೊ ಇದೆಲ್ಲ ಹ್ಯಾಟ್ಸ್ಗಳನ್ನ ನೀವು ವೇರ್ ಮಾಡಿದ್ದೀರಾ ಮತ್ತು ಲೈಫ್ ತುಂಬ ಬ್ಯುಸಿ ಆಗಿದೆ ಅಂತ ನಾನು ಅನ್ಕೋತೀನಿ ಅಲ್ವಾ?
ಹೌದು.
ಸೊ ಜಾಸ್ತಿ ಯಾವುದಕ್ಕೆ ನಿಮ್ಮ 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 ಒಂದು ದಿನದಲ್ಲಿ ಜಾಸ್ತಿ ಯಾವುದಕ್ಕೆ ಜಾ ಟೈಮ್ ಹೋಗುತ್ತೆ?
ನಾವು ಈಗಂತೂ ಟ್ವೆಂಟಿ ಫೋರ್ ಅವರ್ಸ್ ಪೊಲಿಟಿಷಿಯನ್ ಆಗಿದ್ದೀವಿ.
ಹ್ಞೂ
ನಾನು ಒಬ್ಬ ವೈದ್ಯ, ಒಬ್ಬ ಡಾಕ್ಟರ್. ನಾನು ಆ್ಯಕ್ಚುಲಿ ಇನಿಷಿಯಲಿ ನನ್ನ M B B S complete ಮಾಡಿ ನಾನು ನನ್ನ ವೈದ್ಯ ವೃತ್ತಿನೇ ಮುಂದುವರಿಸ್ಬೇಕಂತ ಇತ್ತು.
ಓಕೆ.
ನಾನು ರಾಜಕೀಯಕ್ಕೆ ಬರ್ತೀನಿ, ಪಾಲಿಟಿಕ್ಸ್ ಬರ್ತೀನಂತ ಯಾವಾಗಲೂ ಕೂಡ ಅಂದ್ಕೊಂಡಿರಲಿಲ್ಲ.
ಓಕೆ.
ನಮ್ಮ ತಂದೆಯವರಾಗಿರುವಂಥ ದಿವಂಗತ dharam Singh ಅವರು ಯಾವಾಗಲೂ ಕೂಡ ನಮಗೆ ರಾಜಕೀಯಕ್ಕೆ ಬರಬೇಕು ಅಂತ ಎಂಕರೇಜ್ ಮಾಡಿರಲಿಲ್ಲ, ಪ್ರೋತ್ಸಾಹ ಮಾಡಿರಲಿಲ್ಲ. ಆದರೆ ಬಹುಶಃ ಒಂದು ವಿಧಿ ಆಟ, ಪಾಲಿಟಿಕ್ಸಲ್ಲಿ ಬರಬೇಕಾಗಿತ್ತು.
ನಾನು ರಾಜಕೀಯಕ್ಕೆ ಬಂದಿದ್ದೀನಿ ರಾಜಕೀಯಕ್ಕೆ ಬಂದಿದ್ದೀನಿ ಸುಮಾರು ವರ್ಷ ಆಗಿದೆ. ಇವಾಗ ಆಲ್ಮೋಸ್ಟು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಆಗಿದೆ ನಾನು ರಾಜಕೀಯಕ್ಕೆ ಬಂದು. ಈಗ ಟ್ವೆಂಟಿ ಫೋರ್ ಅವರ್ಸ್ ಪಾಲಿಟಿ ಪಾಲಿಟಿಕ್ಸೇ ಮಾಡ್ತೀವಿ. ನಾನು ಪ್ರಾಕ್ಟೀಸ್ ಏನೂ ಮಾಡ್ತಾ ಇಲ್ಲ. ಯಾಕಂದರೆ ಯಾವುದಾದ್ರೆ ಒಂದು ವೃತ್ತಿ ನಾವು ಮಾಡ್ತಾ ಇದ್ದೀವಿ ಅಂದರೆ ಸಂಪೂರ್ಣವಾಗಿ ನಾವು ಸಮಯ ಕೊಡಬೇಕು.
ಕರೆಕ್ಟ್.
ಆ ಒಂದು ಕಾರಣಕ್ಕಾಗಿ ಜನರ ಜೊತೆ ಇರ್ತೀವಿ, ಜನರ ಕೆಲಸ ಮಾಡ್ತಾ ಇರ್ತೀವಿ. ನಾನು ಮೂರು ಬಾರಿ ಶಾಸಕನಾಗಿ ನಮ್ಮ ಜೇವರ್ಗಿ ಮತಕ್ಷೇತ್ರದ ಜನ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಮತ್ತು ಬೇರೆ ಬೇರೆ ರೀತಿಯಿಂದ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಕೆಲಸ ಮಾಡಬೇಕಂತ ನಮ್ಮ ಪಕ್ಷದ ವರಿಷ್ಠರು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಎ ಐ ಸಿ ಸಿ ಅಧ್ಯಕ್ಷರು ಕೂಡ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಈಗ ನಮ್ಮ ಸಂಪೂರ್ಣವಾದ ಒಂದು ಸಮಯ ನಮ್ಮ ಕ್ಷೇತ್ರಕ್ಕೆ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಆ ಒಂದು ಭಾಗದ ಜನರಿಗೆ ಪರ ಒಂದು ಕೆಲಸ ಮಾಡ್ತಕ್ಕಂಥ ಒಂದು ಸಮಯ ನಾವು ಕೊಡ್ತಾ ಇದ್ದೇನೆ.
ವಂಡರ್ಫುಲ್ ಸರ್. ನಮ್ಮ ನಂಜುಂಡಪ್ಪ ವರದಿಯ ಪ್ರಕಾರ ಕೂಡ ನಮ್ಮ ರಾಜ್ಯದ ಭಾಳಷ್ಟು ಹಿಂದುಳಿದ ತಾಲೂಕುಗಳು ಕಲ್ಯಾಣ ಕರ್ನಾಟಕದಲ್ಲೇ ಇವೆ, ಇದ್ದು ಮತ್ತು ಇವೆ ಈಗಲೂ ಕೂಡ ನನ್ನ ಪ್ರಕಾರ. ಆದರೆ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ಸಲುವಾಗಿ three seventy one J article ತಿದ್ದುಪಡಿ ಮಾಡಿದರು ಮತ್ತು ಈಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಆಗಿದೆ. ಇದು ಎಷ್ಟು ಮಟ್ಟಿಗೆ ಆನ್ ಗ್ರೌಂಡ್ ರಿಸಲ್ಟ್ ತೋರಿಸ್ತಾ ಇದೆ, ಅವ್ರ ಜೀವನ ಮಟ್ಟ ಹೇಗೆ ಬದಲಾಗ್ತಾ ಇದೆ ಅಂತ ನಿಮಗೆ ಅನಿಸುತ್ತೆ?
ಸುಮಾರು ಒಂದು ಇಪ್ಪತ್ತು ವರ್ಷ ಹಿಂದೆ ಒಂದು ಹೈ ಲೆವೆಲ್ ಕಮಿಟಿ ರಚನೆಯಾಗಿತ್ತು. ಅದರಲ್ಲಿ ಡಾಕ್ಟರ್ ನಂಜುಂಡಪ್ಪ ಅವರ ಒಂದು ವರದಿಯವರ ಪ್ರಕಾರ ಬಹುಶಃ ಇಡೀ ಎಲ್ಲ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏಳು ಜಿಲ್ಲೆ, ಈಗ ಏಳು ಜಿಲ್ಲೆಗಳಾಗಿವೆ, ಆವಾಗ ಆರೇ ಜಿಲ್ಲೆ ಇತ್ತು.
ಹೌದು,
ಏಳು ಜಿಲ್ಲೆ ಮತ್ತು ಎಲ್ಲ ನಲವತ್ತೊಂದು ತಾಲೂಕುಗಳಲ್ಲಿ ಸಂಚಾರವನ್ನು ಮಾಡಿ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ನೂರ ಎಪ್ಪತ್ತೈದು ತಾಲೂಕುಗಳಲ್ಲಿ ನೂರ ಹದಿನಾಲ್ಕು ತಾಲೂಕುಗಳು ಅದನ್ನು ವಿಂಗಡಣೆ ಮಾಡಿದ್ದಾರೆ. ಅತ್ಯಂತ ಹಿಂದುಳಿದ ತಾಲೂಕುಗಳು, ಅತಿ ಹಿಂದುಳಿದ ತಾಲೂಕುಗಳು ಮತ್ತು ಹಿಂದುಳಿದ ತಾಲೂಕುಗಳು.
ಹಿಂದುಳಿದ ತಾಲೂಕು, ಎಸ್,
ಅದರಲ್ಲಿ ನೂರ ನೂರ ಎಪ್ಪತ್ತೈದರಲ್ಲಿ ನೂರ ಹದಿನಾಲ್ಕು ತಾಲೂಕುಗಳು. ನೂರ ಹದಿನಾಲ್ಕು ತಾಲೂಕುಗಳಲ್ಲಿ ನಂಜುಂಡಪ್ಪ, ಡಾಕ್ಟರ್ ನಂಜುಂಡಪ್ಪ ಅವ್ರ ವರದಿ ಪ್ರಕಾರ ಮೂವತ್ತೊಂಬತ್ತು ತಾಲೂಕುಗಳು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳೆಂದು ಅವರು ಐಡೆಂಟಿಫೈ ಮಾಡಿದ್ದಾರೆ. ಮೂವತ್ತೊಂಬತ್ತು ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ ಇಪ್ಪತ್ತೊಂದು ತಾಲೂಕುಗಳು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಗಳಿವೆ,
ಮೇಜರ್ ಶೇರ್.
Major share. ಮತ್ತು ಅತಿ ಹಿಂದುಳಿದ ತಾಲೂಕುಗಳಲ್ಲಿ ಕೇವಲ ಐದು ತಾಲೂಕುಗಳು ನಮ್ಮ ಭಾಗದಲ್ಲಿದೆ ಮತ್ತು ಹಿಂದುಳಿದ ತಾಲೂಕುಗಳಲ್ಲಿ ಒಂದು ಎರಡು ತಾಲೂಕುಗಳು ನಮ್ಮ ಭಾಗದಲ್ಲಿದೆ. ಸಾಪೇಕ್ಷವಾಗಿ ಅಭಿವೃದ್ಧಿ ಆಗಿರುವಂಥ ಡೆವಲಪ್ಡ್ ಒಂದು ಕ್ಷೇತ್ರಗಳು ಸುಮಾರು ನೂರ ಎಪ್ಪತ್ತೈದರಲ್ಲಿ ನೂರ ಹದಿನಾಲ್ಕರಿಂದ ಅರವತ್ತೊಂದು ಕ್ಷೇತ್ರಗಳಲ್ಲಿ, ತಾಲೂಕುಗಳಲ್ಲಿ ಕೇವಲ ಮೂರು ತಾಲೂಕುಗಳು ನಮ್ಮ kalyana Karnataka ಭಾಗದಲ್ಲಿ ಬರ್ತದೆ ಅಭಿವೃದ್ಧಿ ಆಗಿರುವಂಥ.
ಅಭಿವೃದ್ಧಿ ಆಗಿರುವಂಥ ತಾಲೂಕುಗಳು. ಓಕೆ ಓಕೆ
ಸೊ ಇದಕ್ಕಾಗಿ ಈ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಒಂದು ಹಿಂದುಳಿದ ಭಾಗ, ಆ ಒಂದು ಹಿಂದುಳಿದ ಒಂದು ಹೆಸರು ಹೋಗಲಾಡಿಸ್ಬೇಕು ಅಂದರೆ ಭಾಳಷ್ಟು ಅಭಿವೃದ್ಧಿ ಆಗಬೇಕು, ಕೆಲಸಗಳಾಗಬೇಕು. ಆ ಒಂದು ಕಾರಣಕ್ಕಾಗಿ ಈ ಒಂದು article three seventy one J ತಿದ್ದುಪಡಿ ಆಗಿದೆ. ಅದಾಗಿದ್ದು ಎರಡು ಸಾವಿರ ಹದಿಮೂರರಲ್ಲಿ, ಸುಮಾರು ಹತ್ತು ವರ್ಷ ಆಗಿದೆ, ಹನ್ನೊಂದನೇ ವರ್ಷ ಈಗ ಹತ್ತು ವರ್ಷ ಆಗಿದೆ.
ಯಾ ಹಾಂ ಯಾ ಹನ್ನೊಂದನೇ ವರ್ಷ, ಯಾ
ಆ ಒಂದು ಬಹಳ ಒಂದು ಮಹತ್ವವಾದ ಒಂದು ಪಾತ್ರ ಈ ಒಂದು article three seventy one J ಆಗಬೇಕು ಅಂದರೆ ಅದರಲ್ಲಿ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆವಾಗ ಆವಾಗ ಅಂತಹ ಒಂದು ಸಂದರ್ಭದಲ್ಲಿ ಅವರು ಕೇಂದ್ರ ಸಚಿವರಾಗಿದ್ದರು, ಸನ್ಮಾನ್ಯ mallikarjuna kharge ಸಾಹೇಬರು.
ಯಾ
ಅವರ ಒಂದು ಪಾತ್ರ ಬಹಳ ದೊಡ್ಡದು. ಅವ್ರ ಜೊತೆಯಾಗಿ ನಮ್ಮ ತಂದೆಯವರಾಗಿರುವಂಥ ದಿವಂಗತ dharam Singh ಸಾಹೇಬರು, ಅವರು ಕೂಡ ಅಂಥ ಒಂದು ಸಂದರ್ಭದಲ್ಲಿ ಬೀದರಿಂದ ಸಂಸದರಾಗಿದ್ದರು. ಅವರೆಲ್ಲರ ಒಂದು ಪ್ರಯತ್ನದಿಂದ ಮತ್ತು ಹತ್ತು ಹಲವಾರು ಮುಖಂಡರು ಅವರ ಒಂದು ಪ್ರಯತ್ನದಿಂದ ಈ ಒಂದು article three seventy one J ತಿದ್ದುಪಡಿ ಆಗಿದೆ. ತಿದ್ದುಪಡಿಯಾಗಿ ನಮ್ಮ ಭಾಗಕ್ಕೆ ಹಿಂದೆ ಇರ್ತಕ್ಕಂಥ ಸುಮಾರು ಒಂದು ನಲವತ್ತು ವರ್ಷ ಹಿಂದೆ ನಲವತ್ತು ವರ್ಷ ಹಿಂದೆ ಅವಾಗ ದಿವಂಗತ ಗುಂಡೂರಾವ್ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಒಂದು ಸಮಿತಿಯನ್ನು ರಚನೆ ಮಾಡಿದರು ಅವರು.
ಓಕೆ
dharam Singh ಸಮಿತಿ ಅಂತ ರಚನೆ ಮಾಡಿದರು.
ಓಕೆ
dharam Singh ಅವಾಗ ನಮ್ಮ ತಂದೆಯವರು ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಕಡೆ ಒಂದು ಸಂಚಾರವನ್ನು ಮಾಡಿ ಯಾವ ಕಾರಣಕ್ಕೆ ನಾವು ಹಿಂದುಳಿದಿದ್ದೀವಿ, ಏನು ಮಾಡಬೇಕಂತ ಹಾಂ ಉದ್ದೇಶ ಅವರು ಒಂದು ಮೇಜರ್ ರೆಕಮೆಂಡೇಶನ್ ಏನಿತ್ತಂದರೆ kalyana Karnataka ಅಭಿವೃದ್ಧಿ ಮಂಡಳಿ ಆಗಬೇಕು ಅಂತ.
ಸೊ ಅದರ ಉದ್ದೇಶ ಏನಾಗಿತ್ತು dharam Singh ಸಮಿತಿದು ಉದ್ದೇಶ? What was? Okay okay okay
ಅವಾಗ ಅಂತ ಒಂದು ನಲ್ವತ್ತು ವರ್ಷ ಹಿಂದೆ ಅವ್ರು ರೆಕಮೆಂಡೇಶನ್ ಮಾಡಿದಾಗ ಅವಾಗ kalyana Karnataka ಅಂತ ಹೆಸರಿರಲಿಲ್ಲ, Hyderabad Karnataka ಅಂತ ಹೆಸರಿತ್ತು.
correct correct ಹೌದು,
ಮೊದಲು H K D B board, ಒಂದು ಬೋರ್ಡ್ ಆಗಬೇಕು, ಬೋರ್ಡ್ ಮುಖಾಂತರ ಎಲ್ಲ ಕಡೆ ಅಭಿವೃದ್ಧಿ ಆಗ್ತದೆ ಅಂತ ಅವರ ಒಂದು ಪ್ರಪೋಸಲ್ ಇತ್ತು. ಸುಮಾರು ನಲವತ್ತು ವರ್ಷ ನಂತರ ಆ ಒಂದು board H K D B ಆಗಿ H K R D B ಆಯಿತು. H K R D B ಆಗಿ ಮತ್ತೆ K K R D B ಆಗಿದೆ.
K K R D.
ಇವತ್ತು kalyana Karnataka ಅಭಿವೃದ್ಧಿ ಮಂಡಳಿಯ ಒಂದು ಅಧ್ಯಕ್ಷನಾಗಿ ನಮ್ಮ ತಂದೆಯವರು ಏನು ರೆಕಮೆಂಡ್ ಮಾಡಿದರು ಅದರ ಒಂದು ಅಧ್ಯಕ್ಷನಾಗ್ತಕ್ಕಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ.
That's really amazing. ಹ್ಞೂ ನಲ್ವತ್ತು ವರ್ಷಗಳ ಹಿಂದೆನೇ ಆ ಒಂದು ವಿಷನ್ ಇತ್ತು dharam Singh ಅವ್ರಿಗೆ.
ಒಂದು ಹೌದು,
ಯಾ ಯಾ ಆಮೇಲೆ ಆ ಅವಕಾಶ ಸಿಕ್ಕಿರೋದು ನಿಜವಾಗ್ಲೂ ಅಂದರೆ ಒಂದು ದೊಡ್ಡ ಅವಕಾಶ ಅಂತ ನನಗನ್ಸುತ್ತೆ. ಅಂದರೆ ಯಾಕಂದರೆ ಕಲ್ಯಾಣ ಕರ್ನಾಟಕದ ಅಷ್ಟೊಂದು ಹಿಂದುಳಿದ ತಾಲೂಕುಗಳ ಒಂದು ಭಾಗ್ಯವನ್ನು ಬದಲಾಯಿಸುವಂಥ ಅವಕಾಶ ಸಿಕ್ಕಿದೆ ನಿಮಗೆ. ಮತ್ತು ಈ ಸಲದ ಬಜೆಟ್ನಲ್ಲಿ ತುಂಬ ದೊಡ್ಡ ಮೊತ್ತವನ್ನು ನಿಮಗೆ ಕೊಡಲಾಗಿದೆ. ಸುಮಾರು ಐದು ಸಾವಿರ ಕೋಟಿ ಕೊಡಲಾಗಿದೆ.
ಹೌದು,
ಸೊ ಹೇಗೆ ಅದು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ, ಹೇಗೆ ನಡೀತಾ ಇದೆ ಕೆಲಸ?
ಹಿಂದೆ ಇರ್ತಕ್ಕಂಥ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಅವರು ನಮ್ಮ kalyana Karnataka ಅಭಿವೃದ್ಧಿ ಮಂಡಳಿ ಆಗಬೇಕು ಅಂತ ಸುಮಾರು ಮೂರು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಯಾಕಂದರೆ ನಮಗಿದ್ದಿದ್ದೇ ಕೇವಲ ಒಂದು ಎಂಟು ತಿಂಗಳು. ಸರ್ಕಾರನೇ ಅಧಿಕಾರಕ್ಕೆ ಬಂದಿದ್ದು ಮೇ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ. ಸುಮಾರು ಮೂರು ಸಾವಿರ ಕೋಟಿ ಅನುದಾನ ಏನು ಇಟ್ಟಿದ್ದಾರೆ. ನನಗೆ ಈ ಒಂದು ಜವಾಬ್ದಾರಿ ಜವಾಬ್ದಾರಿ ತಗೊಂಡಿದ್ದು, ನಾನು ಅಧಿಕಾರ ಸ್ವೀಕಾರ ಮಾಡಿದ್ದು ಆಗಸ್ಟ್ ಹದಿನಾಲ್ಕಕ್ಕೆ.
ಓಕೆ.
ನನಗೆ ಒಂದು kalyana Karnataka ಅಭಿವೃದ್ಧಿ ಮಂಡಳಿ ಅಂತ ನಮ್ಮ ಜೊತೆ ಸುಮಾರು ಹತ್ತು ಜನ ಅದರ ಮಂಡಳಿಯ ಸದಸ್ಯರಾಗಿ ಎಲ್ಲ ಆ ಒಂದು ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಏಳು ಸಚಿವರು ಅವರು ಆ ಒಂದು ನಮ್ಮ ಬೋರ್ಡಲ್ಲಿ kalyana Karnataka ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿದ್ದಾರೆ.
ಓಕೆ.
ಅದರ ಜೊತೆಯಾಗಿ ಹಿರಿಯರ ಹಿರಿಯರ ಭಾಳಷ್ಟು ಹಿರಿಯರು ಅಂದರೆ ಬಸವರಾಜ್ ರಾಯರೆಡ್ಡಿ ಅವರು ಕೂಡ ಅದರ ಸದಸ್ಯರಾಗಿದ್ದಾರೆ. ಅದರ ಜೊತೆಯಾಗಿ ಬಿ ಆರ್ ಪಾಟೀಲ್ ಅವರು ಕೂಡ ಅದರ ಸದಸ್ಯರಾಗಿದ್ದಾರೆ. ಮತ್ತು ರಾಜ ವೆಂಕಟಪ್ಪ ನಾಯ್ಕ್ ನಮ್ಮನ್ನು ಏನು ಅಗಲಿದ್ದಾರಲ್ಲ ಅವರು ಕೂಡ ಅದರ ಒಂದು ಸದಸ್ಯರಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ತಿಪ್ಪಣ್ಣ ಕಮ್ಮಕ್ನೂರು, ಅರವಿಂದ್ ಅರಳಿ ಅವರು ಹಾಗೂ ತುಕಾರಾಮ್ ಅವರು ಮಾಜಿ ಮಂತ್ರಿಗಳು ಅವರು ಕೂಡ ಸದಸ್ಯರು. ಅಂತೂ ಹತ್ತು ಹಲವಾರು ಜನ ಇವಾಗ ಸುಮಾರು ಎಲ್ಲ ಸದಸ್ಯರಾಗಿದ್ದಾರೆ. ಅವರೆಲ್ಲರೂ ಸೇರಿ ನಾವು ಮತ್ತೆ ಹಂಪನಗೌಡ ಬಾದರ್ಲಿ ಅವರು ಅವರು ಕೂಡ ಶಾಸಕರು, ಬಹುಶಃ ಸಿಂಧನೂರು ಶಾಸಕರು, ಎಲ್ಲರೂ ನಾವೆಲ್ಲ ನಾ ಕೆಲವು ಹೆಸರು ನಾನು ಬಿಟ್ಟಿರ್ಬೋದು.
ಎಸ್ ಸಿಂಧನೂರು.
ಯಾಕೆ ಎಲ್ಲ ನಮ್ಮ ಒಂದು ಮಂಡಳಿಯನ್ನು ರಚನೆಯಾಗಿ ನಾವು ಬಂದ ತಕ್ಷಣ ನಮ್ಮ ಭಾಗಕ್ಕೆ ಏನು ಮಾಡಬೇಕು ಅಂತ ಎಲ್ಲರೂ ನಮ್ಮ ಮಂಡಳಿಯವರು ನಾವೆಲ್ಲರೂ ಸೇರಿ ನಮ್ಮ ಭಾಗ ಭಾಳ ಹಿಂದುಳಿದ ಇದೆ. ನಾವು ಮತ್ತು ಶಿಕ್ಷಣದಲ್ಲೂ ಕೂಡ ನಾವು ಭಾಳ ಹಿಂದುಳಿದಿದ್ದೀವಿ. ಬೇರೆ ಬೇರೆ ರೀತಿಯಿಂದ ಹೆಚ್ಚು ಒತ್ತು ಶಿಕ್ಷಣಕ್ಕೆ ನಾವು ಕೊಡಬೇಕಂತ ಒಂದು ಕಾರಣದಿಂದ ನಾವು ಒಂದು ಯೋಜನೆ, ಅಕ್ಷರ ಆವಿಷ್ಕಾರ ಅಂತ ಒಂದು ಯೋಜನೆಯನ್ನು, ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಶಿಕ್ಷಣ ಅವರ ಮೂಲ ಮಂತ್ರಗಳಂದರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಶಿಕ್ಷಣಕ್ಕೆ ನಾವು ಹೆಚ್ಚಿನ ಒತ್ತು ಕೊಡಬೇಕು. ಆ ಒಂದು ಕಾರಣಕ್ಕಾಗಿ ನಾನು ಮಂಡಳಿಯ ಅಧ್ಯಕ್ಷನಾದ ನಂತರ kalyana Karnataka ಅಭಿವೃದ್ಧಿ ಮಂಡಳಿ ಬಂದಿರುವಂತಹ ಒಂದು ಅನುದಾನದಲ್ಲಿ ಕಡ್ಡಾಯವಾಗಿ ಕನಿಷ್ಠ ಇಪ್ಪತ್ತೈದು ಪ್ರತಿಶತ ಹಣ ಶಿಕ್ಷಣಕ್ಕೆ ನಾವು ಉಪಯೋಗಿಸಬೇಕು ಅಂತ ನಾವು ಅಕ್ಷರ ಆವಿಷ್ಕಾರ ಅಂತ ಒಂದು ಯೋಜನೆಯನ್ನು ಅಳವಡಿಸ್ಕೊಂಡಿದ್ದೀವಿ.
ಓಕೆ ಓಕೆ
ಅಕ್ಷರ ಆವಿಷ್ಕಾರ ಯೋಜನೆ ಅಡಿಯಲ್ಲಿ ನಮ್ಮ ಮೂರು ಸಾವಿರ ಕೋಟಿಯಲ್ಲಿ ಕನಿಷ್ಠ ಏಳ್ನೂರ ಐವತ್ತು ಕೋಟಿ This amount spread over seven districts and forty one taluks, forty one constituencies. ಎಲ್ಲ ಕಡೆ ನೀವು ಕಡ್ಡಾಯವಾಗಿ ಎಲ್ಲ ಶಾಸಕರು, ಸಚಿವರು ಈ ಹಣವನ್ನು ಶಿಕ್ಷಣಕ್ಕಾಗಿ ಉಪಯೋಗಿಸಬೇಕು ಅಂತ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ನಾವು ಒಂದು ಆದೇಶನ ಹೊರಡಿಸಿದ್ದೀವಿ.
ಓಕೆ ಹ್ಞೂ ಹ್ಞೂ
ಪ್ರತಿಯೊಂದು ಈ ಬಾರಿ ನಮ್ಮ kalyana Karnataka ಭಾಗದಲ್ಲಿ ಇರ್ತಕ್ಕಂಥ ಸುಮಾರು ಒಂಬತ್ತು ಸಾವಿರ ಇನ್ನೂರ ನಲವತ್ತೊಂಬತ್ತು ಶಾಲೆಗಳು, nine thousand two hundred and forty nine schools are there, government schools are there in Kalyana Karnataka. So ಅದರಲ್ಲಿ ಈ ಎಲ್ಲ ಮೂಲಭೂತ ಸೌಕರ್ಯಗಳು ಅನುಕೂಲ ಆಗಬೇಕು, ಎಲ್ಲ ಸರಿಯಾಗಿ ಆಗಬೇಕಂದ್ರೆ ನಾವು ಒಂದೇ ಸತಿ ಎಲ್ಲ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಭಾಳ ದೊಡ್ಡ ಒಂದು ಹಣ ಬೇಕಾಗ್ತದೆ, ಭಾಳ ದೊಡ್ಡ ರೀತಿಯಿಂದ ಒಂದು ಜವಾಬ್ದಾರಿ ಆಗ್ತದೆ. ಸೊ ನಾವೇನು ಮಾಡಿದ್ದೀವಿ, ಇದು ಸ್ಪ್ರೆಡ್ ಓವರ್ ಫೈವ್ ಇಯರ್ಸ್, ಐದು ವರ್ಷದಲ್ಲಿ ನಾವು ಮಾಡಬೇಕು ಅಂತ ಒಂದು ಯೋಜನೆ. ಸೊ ಎರಡು ಸಾವಿರ ಶಾಲೆನೂ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅಂದರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ನಲವತ್ತೊಂದು ಕ್ಷೇತ್ರದಲ್ಲಿ ಐವತ್ತೈವತ್ತು ಶಾಲೆ ಅಂದರೆ ಎರಡು ಸಾವಿರ ಶಾಲೆ ಆಗ್ತದೆ. ಇದು ಓವರ್ ಟೂ ಥೌ ಎರಡು ಸಾವಿರ ಈ ವರ್ಷ, ಮುಂದಿನ ವರ್ಷ ಎರಡು ಸಾವಿರ, ಅದ ನಂತರ ಎರಡು ಸಾವಿರ, ಅದ ನಂತರ ಅಂದರೆ ಒಂದು ಫೈವ್ ಇಯರ್ಸಲ್ಲಿ ಎಂಟೈರ್ kalyana Karnataka ಭಾಗದಲ್ಲಿ ಇರ್ತಕ್ಕಂಥ ಒಂಬತ್ತು ಸಾವಿರ ಇನ್ನೂರ ನಲವತ್ತೊಂದು ಶಾಲೆಗಳಿಗೆ ನಾವು ಮಾದರಿ ಶಾಲೆ ಮಾಡಬೇಕಂತ ಒಂದು ಯೋಜನೆ.
ಗೊತ್ತಾಯ್ತು.
ಅಂದರೆ ಒಂದು ಶಾಲೆಯಲ್ಲಿ ನಾವು ಬೇಸಿಕ್ ಅಮ್ಯುನಿಟೀಸ್ ಬೇಕು. ಅಲ್ಲಿ ಇರ್ತಕ್ಕಂಥ ಭಾಳ ಸೋರಿಕೆ ಎಲ್ಲ ಆಗ್ತದೆ, ಸೋರಿಕೆ ಆಗ್ತದೆ, ಮಳೆ ಬಂದರೆ ನೀರೆಲ್ಲ ಒಳಗೆ ಬರ್ತದೆ, ಡೆಸ್ಕ್ ಇರಲ್ಲ, ಶೌಚಾಲಯ ಇರಲ್ಲ, ನೀರಿನ ವ್ಯವಸ್ಥೆ ಇರಲ್ಲ, ಲೈಟಿನ ವ್ಯವಸ್ಥೆ ಇರಲ್ಲ, ಸರಿಯಾದ ರೀತಿಯಿಂದ ಬ್ಲ್ಯಾಕ್ ಬೋರ್ಡ್ ಇರಲ್ಲ.
ಶೌಚಾಲಯ ಇರಲ್ಲ.
ಅದಕ್ಕೆ ನಾವು ಈ ಒಂದು ಅನುದಾನ, ಅದಕ್ಕಾಗಿ ಒಂದು ಮಾದರಿ ಶಾಲೆ ಅಂತ ಒಂದು ಯೋಜನೆ ಮಾಡಿದ್ದೀವಿ. ಈ ವರ್ಷದಿಂದ ಭಾಳ ಸ್ಟ್ರಿಕ್ಟಾಗಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಮಾದರಿ ಶಾಲೆಯಲ್ಲಿ ಏನು ಬೇಕು ಮಕ್ಕಳಿಗೆ? ಅಲ್ಲಿ ಒಂದು ಕ್ಲಾಸ್ ರೂಮಲ್ಲಿ ಸರಿಯಾದ ರೀತಿಯಿಂದ ಒಂದು ರೂಮ್ ಇರಬೇಕು, ಡೆಸ್ಕ್ ಇರಬೇಕು, ಬ್ಲ್ಯಾಕ್ ಬೋರ್ಡ್ ಇರಬೇಕು, ಲೈಟ್ ಇರಬೇಕು, ಮಳೆ ಬಂದಾಗ ನೀರು ಸೋರ್ತಾ ಇರ್ಕೂಡ್ದು. ಹಾಂ, ಯಾಕಂದರೆ ನಮ್ಮ kalyana Karnataka ಭಾಗದಲ್ಲಿ almost nine thousand two forty nine ಸ್ಕೂಲ್ಸಲ್ಲಿ seventy six percent ಅಂದರೆ ಆರು ಸಾವಿರ ಐನೂರ ಮೂವತ್ತೆಂಟು ಶಾಲೆಗಳಲ್ಲಿ ನಾವು ಎಲ್ಲ ನೋಡಿದ್ದೀವಿ. ಅಲ್ಲಿ ಮಳೆ ಬಂದರೆ ಸೋರ್ತದೆ, ಇದೆಲ್ಲ ಫೆಸಿಲಿಟೀಸ್ ಇಲ್ಲ. ಸೊ ಇದೆಲ್ಲ ನಾವು ಕಾನ್ಸಂಟ್ರೇಟ್ ಮಾಡೋಕ್ಕೆ ಮಾಡೋಕ್ಕೆ ಕಡ್ಡಾಯವಾಗಿ ನಾವು ಇದು ಹಣ ಸರಿಯಾದ ರೀತಿಯಿಂದ ಸದುಪಯೋಗಿಸ್ಬೇಕು ಅಂತ ಒಂದು ಯೋಜನೆಯನ್ನು ಮಾಡಿದ್ದೀವಿ.
ಓಕೆ ಓಕೆ that's ಅದು ಶಿಕ್ಷಣದಿಂದ ಶುರು ಮಾಡಿರೋದು ಭಾಳ ಒಳ್ಳೇದು, ಯಾಕೆಂದರೆ ಎಸ್.
ಶಿಕ್ಷಣದಿಂದ ಮಾಡಿದ್ದೀವಿ, ಹೌದು
ಸೊ ನಾವು ಭಾಳಷ್ಟು ಸಲ ಈಗ ನಾನು kalyana Karnataka ಬಂದಿರೋದ್ರಿಂದ ನಮ್ಗೆ ಗೊತ್ತು, ನಮ್ಗೆ ಹೈಸ್ಕೂಲ್ ಇರಲಿಲ್ಲ, ಬೇರೆ ಊರಿಗೆ ಹೋಗಬೇಕು, ಬಸ್ಸಿನ ಫೆಸಿಲಿಟಿ ಇರಲಿಲ್ಲ, ಬಸ್ ಸ್ಟಾಪ್ ಮೇಲೆಲ್ಲ ಕೂತ್ಕೊಂಡು ಹೋಗಿದ್ದೀವಿ ನಾವು.
ಹೌದು
ಅಂದರೆ ಆ ಥರದ ಒಂದು ವ್ಯವಸ್ಥೆ ಇತ್ತು. ಈಗ ರಿಲೇಟಿವ್ಲಿ ಸ್ವಲ್ಪ ಚೇಂಜ್ ಆಗಿದೆ, ಬಟ್ ಆದರೂ ಕೂಡ ಭಾಳಷ್ಟು ಬದಲಾಗಬೇಕಾಗಿದೆ ಅಂತ ನನಗನ್ಸುತ್ತೆ. ಮುಂದಿನ ಐದು ವರ್ಷಗಳ ಅವಧಿನಲ್ಲಿ ನಿಮ್ಮ ವಿಷನ್ ಏನಿದೆ? ಅಂದರೆ ಐದು ವರ್ಷದಲ್ಲಿ ಕಲ್ಯಾಣ ಕರ್ನಾಟಕದ ಈ ಒಂದು ಹಿಂದುಳಿದ ಏನು ಇಂಡೆಕ್ಸ್ ಇರುತ್ತೆ ಅದು ಸ್ವಲ್ಪ ಮೇಲೆ ಬರುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಅನಿಸ್ತದೆ. ನಾವು ಯಾವುದಾದ್ರೆ ಒಂದು ಭಾಗಕ್ಕೆ ಹೆಚ್ಚಿನ ಒಂದು ಅನುಕೂಲ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂದರೆ ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯಗಳು, ಅನ್ಎಂಪ್ಲಾಯ್ಮೆಂಟು, ಈ ಎಲ್ಲ ಏನು ಸಮಸ್ಯೆಗಳಿರ್ತವೆ ಅದಕ್ಕೆ ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕಾಗ್ತದೆ. ನಾವು ಅಕ್ಷರ ಆವಿಷ್ಕಾರ ಜೊತೆಯಾಗಿ ಆರೋಗ್ಯ ಆವಿಷ್ಕಾರ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಓಕೆ ಓಕೆ ಹ್ಞೂ ಹ್ಞೂ
ಆರೋಗ್ಯ ಆವಿಷ್ಕಾರ ಅಂದರೆ ಸುಮಾರು ಮುನ್ನೂರು ಕೋಟಿ ವೆಚ್ಚದ ಕಡ್ಡಾಯವಾಗಿ ನಾವು ನಮ್ಮ kalyana Karnataka ಭಾಗದ ಜನರಿಗೆ ಅನುಕೂಲ ಆಗಬೇಕು ಅಂತ ನಾವು ಕನಿಷ್ಠ ಒಂದು ಮುನ್ನೂರು ಕೋಟಿ ಈ ಬಾರಿ ನಮ್ಮ ಒಂದು ಮೂರು ಸಾವಿರ ಕೋಟಿಯಲ್ಲಿ ಅನುದಾನ ಅದರಲ್ಲಿ ಇಟ್ಟಿದ್ದೀವಿ.
ಓಕೆ ಓಕೆ
ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಆರೋಗ್ಯ, ಜನರ ಒಂದು ಆರೋಗ್ಯ ಸರಿಯಾಗಬೇಕು ಅಂದರೆ, ಅವ್ರಿಗೆ ಅನುಕೂಲ ಆಗಬೇಕಂದ್ರೆ ಹಳ್ಳಿಯಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಏನಿರ್ತದೆ ಪಿ ಎಚ್ ಸಿಗಳು, ಅವರು ಹಳ್ಳಿಯಲ್ಲಿ ಏನಾದರೂ ಒಂದು ಜ್ವರ ಬಂದರೆ, ಟೈಫಾಯ್ಡ್, ಜಾಂಡಿಸ್ ಅಂತ ಏನು ಏನಿದ್ರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆ ಇದ್ದರು, ಡೆಲಿವರಿನೂ ಕೂಡ ಇದ್ರು, ಹಳ್ಳಿಯಿಂದ ಅವರು ತಾಲೂಕು ಬರಬೇಕು, ತಾಲೂಕಿಂದ ಮತ್ತೆ ಪಟ್ಟಣಕ್ಕೆ ಬರಬೇಕಂದ್ರೆ ಬಹಳ ಸಮಯ ಹಿಡಿತದೆ. ಸೊ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಅಲ್ಲಿ ಸ್ವಲ್ಪ ಸರಿಯಾದ ರೀತಿಯಿಂದ ಅನುಕೂಲ ಇದ್ದರೆ ಅವ್ರಿಗೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಸಿಗ್ತದೆ. ನಂತರ ಏನಾದರೂ ಒಂದು ದೊಡ್ಡ ಕಾಯಿಲೆ ಇರಬಹುದು, ಬೇರೆ ಬೇರೆ ನಾವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ರೆಫರ್ ಮಾಡಿ ಅಲ್ಲಿ ಕಳಿಸ್ತಕ್ಕಂಥ. ಸೊ ನಮ್ಮ kalyana Karnataka ಭಾಗದಲ್ಲಿ ತಾವು ಇಡೀ ಕರ್ನಾಟಕದ ಒಂದು ನಾವು ಡಿವಿಷನ್ ನೋಡಿದ್ರೆ ನಾಲ್ಕು ಡಿವಿಷನಲ್ಲಿ ಎಲ್ಲಕ್ಕಿಂತ ಕಡಿಮೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ದಿದ್ದು ಕಲ್ಯಾಣ ಕರ್ನಾಟಕದಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ನಾನೊಬ್ಬ ವೈದ್ಯನಾಗಿ, ಒಬ್ಬ ಡಾಕ್ಟರ್ನಾಗಿ ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ತೆಗೆದಾಗ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಯಾರ ಜೊತೆ ಕಂಪೀಟ್ ಮಾಡ್ತಾ ಇಲ್ಲ, ಯಾಕಂದರೆ ಅಖಂಡ ಕರ್ನಾಟಕ ನಮ್ಮ ಉದ್ದೇಶ.
ಹ್ಞೂ
ಆದರೆ ಇದೆಲ್ಲ ಸೌಲಭ್ಯಗಳು ನಮ್ಗೆ ಸಿಗಬೇಕು, right?
Obviously.
We should get all the facilities which everyone is getting, right?
Yes.
I am not against anyone, but we all have to work together and we should provide the facilities to our region also. Kalyana Karnataka ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನಮ್ಮಲ್ಲಿ ಇದ್ದಿದ್ದು ಮುನ್ನೂರ ಮೂವತ್ತೊಂದು. ಅದೇ ನಾವು ಬೆಳಗಾವಿ ಡಿವಿಷನಲ್ಲಿ ನಾವು ನೋಡಿದ್ರೆ ಅವರು five hundred and forty six ಪ್ರಾಥಮಿಕ ಕಾರ್ಯ ಆರೋಗ್ಯ ಕೇಂದ್ರಗಳಿವೆ. ಅದೇ ಮೈಸೂರು ಡಿವಿಷನಲ್ಲಿ ನಾವು ನೋಡಿದ್ರೆ ಆರುನೂರ ಐವತ್ತೆಂಟು ಇದೆ. ಬ್ಯಾಂಗ್ಳೂರು ಡಿವಿಷನಲ್ಲಿ ಆರುನೂರ ನಲವತ್ತೈದು ಇದೆ.
ಓಕೆ.
ಅಲ್ಲಿ ಇದೆಲ್ಲ ಹೆಂಗೆ ಮಾಡ್ತಾರೆ ಅಂದರೆ ಒಂದು ಪ್ರಾಥಮಿಕ ಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಕಾರ್ಡಿಂಗ್ ಟು ಪಾಪ್ಯುಲೇಷನ್ ಮಾಡ್ತಾರೆ.
ಓಕೆ.
ಪಾಪ್ಯುಲೇಷನ್
ಪಾಪ್ಯುಲೇಷನ್ ಮೇಲೆ ಮಾಡ್ತಾರೆ. ಸೊ ಒನ್ ಪ್ರಾಥಮಿಕ ಕೇಂದ್ರ ಅಂದರೆ ಮೂವತ್ತು ಸಾವಿರ ಪಾಪ್ಯುಲೇಷನ್ ಒಂದು ನಮ್ಮ kalyana Karnataka ಭಾಗದಲ್ಲಿದೆ.
ಓಕೆ ಓಕೆ
ಅದೇ ನಾವು ಬೇರೆ ಕಡೆ ನಾವು ನೋಡ್ತಾ ಇದ್ದೀವಿ, ಹದಿನೇಳು ಸಾವಿರ ಹದಿನಾಲ್ಕು ಸಾವಿರಕ್ಕೆ ಒಂದು ಪ್ರಾಥಮಿಕ ಕೇಂದ್ರ ಇದೆ.
ಓಕೆ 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 ಹ್ಞೂ ಹ್ಞೂ ಆ್ಯಕ್ಚುಲಿ ಎರಡು ಇರ್ಬೇಕು ಅಲ್ಲಿ.
ಸೊ ಇದು ನಾನು ಪ್ರಶ್ನೆ ಮಾಡಿದ್ದೀನಿ, ಎರಡು ಇರಬೇಕು.
ಹ್ಞೂ
ಇವಾಗ ಹದಿನಾಲ್ಕು ಸಾವಿರ ನಮ್ಮಲ್ಲಿ ಮೂವತ್ತು ಸಾವಿರ ಇದೆ ಪಾಪ್ಯುಲೇಷನ್ಗೆ, ಹದಿನಾಲ್ಕು ಹದಿನೇಳು ಸಾವಿರ ಇದೆ ಅಂದರೆ ಅವ್ರಿಗೆ ಒಳ್ಳೇದು, ನೀವು ಅದನ್ನು ಮಾಡಿರಿ, ಅವ್ರಿಗೂ ಹೆಚ್ಚು ಕೊಡ್ರಿ. ಆದರೆ ನಮ್ಮ kalyana Karnataka ಭಾಗಕ್ಕೆ ನಮಗೂ ಸೆವೆಂಟೀನ್ ತೌಸಂಡ್ ಒಂದೇ ಸತಿ seventeen thousand fourteen thousand population ಬಂದಿಲ್ಲ ಅಂದರೆ ಈ ಬಾರಿ ಸ್ವಲ್ಪ ನೀವು ನಮಗೆ ಹೆಚ್ಚಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಕೊಡ್ರಿ. We will come down to four hundred this year, next year four ಫಿಫ್ಟಿಗೆ ಬರ್ತೀವಿ, ನಂತರ ಫೈವ್ ಹಂಡ್ರೆಡ್ಗೆ ಬರ್ತೀವಿ. So it has to begin somewhere. ಒಂದೇ ವರ್ಷಕ್ಕಾಗಲ್ಲ, ಆದರೆ ಮುಂದೆ ಬರ್ತಕ್ಕಂಥ ಒಂದು ಐದು ವರ್ಷ ಆಗಲಿ ಹತ್ತು ವರ್ಷಗಳಾಗಲಿ ನಾವು ನಮ್ಮ kalyana Karnataka ಅಭಿವೃದ್ಧಿ ಮಂಡಳಿಯಿಂದ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಮಾನ್ಯ ಆರೋಗ್ಯ ಸಚಿವರಾಗಿರುವಂಥ ದಿನೇಶ್ ಗುಂಡೂರಾವ್ ಜೊತೆ, ಅಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ಜೊತೆ ನಾವು ಸುಮಾರು ಬಾರಿ ನಾವು ಮೀಟಿಂಗೆಲ್ಲ ಮಾಡಿ ನಾವು ನಮ್ಮ kalyana Karnataka ಈಗ ನಾವು ನಮ್ಮ ಬಜೆಟಲ್ಲೂ ಕೂಡ ಸುಮಾರು ಮೂವತ್ತ್ಮೂರು ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಘೋಷಣೆಯನ್ನು ಮಾಡಿದ್ದಾರೆ.
ಓಕೆ
ನಾವು ಅರವತ್ತೈದು ಈ ವರ್ಷದಲ್ಲಿ ಕೊಡಬೇಕಂತ ಹೇಳಿದ್ರು ಅದಕ್ಕೂ ಒಪ್ಕೊಂಡಿದ್ದಾರೆ. So this is just a stepping stone. ಇದೆಲ್ಲ ಚೇಂಜಸ್ ಆಗಬೇಕಂದ್ರೆ ಒಂದು ವರ್ಷದಲ್ಲಿ ಆಗೋಕ್ಕೆ ಸಾಧ್ಯ ಇಲ್ಲ. ನಾವು ಹಂತ ಹಂತವಾಗಿ ನಾವು ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗ್ತದೆ. ಹಳ್ಳಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಡೆ ನಾವು ದೊಡ್ಡೊಂದು ಒಂದು ಸಮುದಾಯ ಆರೋಗ್ಯ ಕೇಂದ್ರ ಎಲ್ಲ ಕಡೆ ಮಾಡೋಕ್ಕಾಗಲ್ಲ, ಜನರಲ್ ಹಾಸ್ಪಿಟಲ್ ನಾವು ಮಾಡೋಕ್ಕಾಗಲ್ಲ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡೋಕ್ಕಾಗಲ್ಲ. ಆದರೆ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಲಿ ಇದು ನಾವು ಮಾಡಬೇಕಂತ ಒಂದು ಪ್ರಯತ್ನ ಮಾಡಿದ್ದೀವಿ. ಅದ್ರ ಜೊತೆಯಾಗಿ ಜನರಿಗೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಜಯದೇವ ಆಸ್ಪತ್ರೆಯೂ ಕೂಡ ಬರ್ತಾ ಇದೆ.
ಎಸ್ ಎಸ್
ನಮ್ಮ article three seventy one J ಇದೂ three seventy one bed hospital ನಮ್ಮ ಕಲಬುರಗಿಯಲ್ಲಿ ಬರ್ತಾ ಇದೆ. This is so ಅದು ಅದಕ್ಕೆ ಹಾರ್ಟ್ ಅಟ್ಯಾಕ್ ನಮ್ಗೆ ಗೊತ್ತಿದೆ. ಇವಾಗ ಇವತ್ತು ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಹಾರ್ಟ್ ಅಟ್ಯಾಕ್ ಏನಾದರೂ ಆದರೆ first half an hour is very crucial, is a golden period, golden hour, crucial hour ಅಂತ ನಾವೇನು ಹೇಳ್ತೀವಲ್ಲ.
is golden period ಅಂತ
ಸೊ ಜನರಿಗೆ ಮುಟ್ಟಿಸ್ತಕ್ಕಂಥ ನಮ್ಮ kalyana Karnataka ಅಭಿವೃದ್ಧಿ ಮಂಡಳಿಯಿಂದ ಈ ಬಾರಿ ನಾವು ಈ ನಮ್ಮ ಆರೋಗ್ಯ ಆವಿಷ್ಕಾರ ಯೋಜನೆಯಡಿಯಲ್ಲಿ ಐವತ್ತು ಆ್ಯಂಬುಲೆನ್ಸಸ್ ಖರೀದಿ ಮಾಡಿದ್ದೀವಿ. ಪ್ರತಿಯೊಂದು ಕ್ಷೇತ್ರದಲ್ಲಿ ಬರೇ ಇದಕ್ಕಾಗಿ ಏನಾದರೂ ಒಂದು ಜನರಿಗೆ ಏನಾದರೂ ಒಂದು ಹಾರ್ಟ್ ಅಟ್ಯಾಕ್ ಏನಾದರೂ ಒಂದು ಆ ಥರ ಅನ್ನಿಸಿದ್ರೆ ಇಮಿಡಿಯೇಟ್ಲಿ ಒಂದು ಇದನ್ನು ಕೂಡ ಲಾಂಚ್ ಮಾಡ್ತೀವಿ ನಾವು. ನಾವು ಐವತ್ತು ಆ್ಯಂಬುಲೆನ್ಸಸ್ಸು ಕೂಡ ಖರೀದಿ ಮಾಡ್ತಾ ಇದ್ದೀವಿ. K K R D B heart line, heart line, ಹೃದಯ ನಾವೇನು ಹೇಳ್ತೀವಲ್ಲ ಹಾರ್ಟ್ ಲೈನ್, ಹೃದಯ ರೇಖೆ, ಗುಡ್, ಹಾರ್ಟ್ ಲೈನ್ ಅಂತ ಮಾಡಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಈ ಒಂದು ಆ್ಯಂಬುಲೆನ್ಸಸ್ ನಾವು ಮಾಡ್ತೀವಿ.
ಓ ಅದ್ರ ಹೆಸರು ಹ್ಞೂ ಹ್ಞೂ ಹೃದಯ ರೇಖೆ.
ಒಂದು ಆ್ಯಪ್ ಡೆವಲಪ್ ಮಾಡ್ತಾ ಇದ್ದೀವಿ ಕೆ ಕೆ ಆರ್ ಡಿ ಬಿಯಿಂದ. ಯಾರಿಗೂ ಹಳ್ಳಿಯಲ್ಲಿ ಇರ್ತಕ್ಕಂಥ ಏನಾದರೂ ಅನ್ನಿಸಿದ್ರೆ ಮನೆಯಲ್ಲಿ ಇಮಿಡಿಯೇಟ್ಲಿ ನಮಗೆ ಒಂದು ಮೆಸೇಜ್ ಬರ್ತದೆ, ಅಲ್ಲಿಂದ ಅವ್ರಿಗೆ ಟ್ರೀಟ್ಮೆಂಟ್ ತೊಗೊಂಡು ತಾಲೂಕು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ ಆ್ಯಂಬುಲೆನ್ಸಲ್ಲಿ. ಅವ್ರಿಗೆ ಏನಾದರೂ ಒಂದು ಟ್ರೀಟ್ಮೆಂಟ್ ಕೊಟ್ಟು ಏನೋ ಹಾರ್ಟ್ ಅಂತ ಅನಿಸಿದ್ರೆ ಇ ಸಿ ಜಿ ಎಲ್ಲ ತೆಗೆಸಿ ಫರ್ದರ್ ಅವ್ರಿಗೆ ಮತ್ತೆ ಇಮಿಡಿಯೇಟ್ಲಿ ಅವ್ರಿಗೆ ಒಂದು ಐಸೋಸಾರ್ಬೆಟ್ ಟ್ಯಾಬ್ಲೆಟ್ ಏನಾದರೂ ಒಂದು ಕೊಡಬೇಕಂತ ಅದೆಲ್ಲ ಕೊಟ್ಟು ವಿ ಸ್ಟೆಬಿಲೈಸ್ ಮಾಡಿ ಅಲ್ಲಿಂದ ನಾವು ನಮ್ಮ ಜಯದೇವ ಆಸ್ಪತ್ರೆಗೆ ಕಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ರೆ ಒಂದು ಜೀವ ಉಳಿಸ್ಬೋದು ಅಂತ ಒಂದು ಇದೆಲ್ಲ we are trying to do something good. So ನಮ್ಮದೇನು ಉದ್ದೇಶ, ಅಟ್ಲೀಸ್ಟು ಇದೆಲ್ಲ ಮಾಡಿ ಇದು ಇದರಿಂದ ಜನರಿಗೆ ಅನುಕೂಲ ಆಗ್ತದೆ, ಹಳ್ಳಿಯಲ್ಲಿ ಇರ್ತಕ್ಕಂಥ ಜನರಿಗೆ. ಇವಾಗ ನಾವು ಪಟ್ಟಣದಲ್ಲಿ ಇರ್ತೀವಿ, ಗುಲ್ಬರ್ಗ ಆಗಲಿ ಬೆಂಗಳೂರಲ್ಲಾಗಲಿ, ಯಾರಿಗಾದರೆ ರಾತ್ರಿ ಏನು ಅನ್ನಿಸಿದ್ರೂ ಕೂಡ ಅವ್ರು ಇಮಿಡಿಯೇಟ್ಲಿ ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೋದು, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಹೋಗ್ಬೋದು, ಚಿಕಿತ್ಸೆ ತೊಗೊಳ್ಬೋದು. ಆದರೆ ಹಳ್ಳಿಯಲ್ಲಿ ಯಾರಿಗಾದರೆ ಏನಾದರೂ ಒಂದು ಎಪಿಸೋಡ್ ಆದರೆ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಹಾರ್ಟ್ ಏನಾದರೂ ಅನ್ಸಿದ್ರೆ, by the time they reach the hospital it's too late. So ಅದಕ್ಕೆ ಮಾಡಬೇಕು ಅಂತ ನಾವು ನಮ್ಮ ಆರೋಗ್ಯ ಇದರಿಂದ ನಾವು ಕೂಡ ಮಾಡ್ತಾಯಿದ್ದೀವಿ. ಇಂಥ ಹತ್ತು ಹಲವಾರು ಯೋಜನೆಗಳನ್ನು ಕೂಡ ನಮ್ಮ K K R D B ಯೋಜನೆ ಅಡಿಯಲ್ಲಿ ನಾವು ಇಟ್ಕೊಂಡಿದ್ದೀವಿ.
Wonderful sir. So ಮುಂದಿನ ದಿನಗಳಲ್ಲಿ ನಾವು kalyana Karnataka ರೀಜನ್ ಬಂದಾಗ, ಹಳ್ಳಿಗಳಿಗೆ ಹೋದಾಗ ಒಂದು ಸ್ವಲ್ಪ ಬದಲಾವಣೆ, ಆನ್ ಗ್ರೌಂಡ್ ಬದಲಾವಣೆ ಆಗುತ್ತೆ ಅಂತ ನಾನು I hope ಏನೋ, because ಈಗಲೂ ಕೂಡ ರೋಡ್ಗಳು ಸರಿ ಇರಲ್ಲ, ನೀರಿನ ವ್ಯವಸ್ಥೆ, ಆಮೇಲೆ ಬಡತನ ಅದೆಲ್ಲ ಇದೆ. ನೀವು ಆರೋಗ್ಯ ಮತ್ತು ಶಿಕ್ಷಣ ಮತ್ತು ಬೇರೆ ಬೇರೆ ಕ್ಷೇತ್ರಗಳ ಕೆಲಸ ಮಾಡಿ ಮಾಡೋದ್ರ ಬಗ್ಗೆ ಹೇಳಿದ್ರಿ.